ಅಸ್ಸಲಾಮು ಅಲೈಕುಮ್. ಹಾಯ್ ನನ್ನ ಸ್ವೀಟ್ ಫ್ಯಾಮಿಲಿ, ಹೇಗಿದ್ದೀರಾ? ಅಲ್ಹಮ್ದುಲಿಲ್ಲ, ನಾನು ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ಯಾವಾಗಲೂ ಚೆನ್ನಾಗಿರಿ, ಖುಷಿಯಾಗಿರಿ. ಸೊ ನಾನು ಇವತ್ತು ಮಾಡ್ತಾ ಇದ್ದೇನೆ ದಹಿ ಪುರಿ, ಅಂದರೆ ಮೊಸರದ್ದು ಒಂದು ಪುರಿ ಮಾಡ್ತಾ ಇದ್ದೇನೆ. ಮೊಸರು ಹಾಕಿ ಪೂರಿ ತಿಂತಾರಲ್ವ, ಅದು ಸೂಪರ್ ಆಗುತ್ತೆ. ನನ್ನ ಸ್ಟೈಲಲ್ಲಿ ಮಾಡ್ತಾ ಇದ್ದೇನೆ ಸಿಂಪಲಾಗಿ. ಸೊ ಒಂದು ಸತಿ ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ಹುಳಿಯನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ, ಅದನ್ನು ನಾನು ಮಿಕ್ಸರ್ ಗ್ರೈಂಡಿಗೆ ಹಾಕ್ತಾ ಇದ್ದೇನೆ. ಹುಳಿಯನ್ನು ನೀರಲ್ಲಿ ನೆನೆಸಿಟ್ಟಿದ್ದೆ. ಸೊ ಅದು ನಾನು ಮಿಕ್ಸರ್ ಗ್ರೈಂಡಿಗೆ ಹಾಕಿ ಅದನ್ನು ಸಣ್ಣಾಗಿ ರುಬ್ಬಿ ಮತ್ತು ಅದನ್ನು ನೀರನ್ನು ತೆಗಿತಾ ಇದ್ದೇನೆ. ಯಾಕಂದರೆ ಅದರಲ್ಲಿ ಕಸ ಎಲ್ಲ ಇರುತ್ತೆ ಅಲ್ವಾ, ಸೊ ಹಾಗಾಗಿ ಅದೆಲ್ಲ ಹೋಗುತ್ತೆ. ಅದು ತೆಗೆದ ನಂತರ ನೋಡಿ, ತೆಗೆದೆ. ಆ ನಂತರ ನಾನು ಅದನ್ನು ಗ್ಯಾಸ್ ಮೇಲೆ ಇಡ್ತಾ ಇದ್ದೇನೆ. ಇದಕ್ಕೆ ನಾನು 1 ಚಮಚದಷ್ಟು ಮೆಣಸಿನ ಹುಡಿ, ನಿಮಗೆ ಖಾರ ಜಾಸ್ತಿ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ. ಮತ್ತು ನಾನು ಎಷ್ಟು ಸಕ್ಕರೆ ಬೇಕೋ ಅಷ್ಟು ನಾವು ಸಕ್ಕರೆ ಹಾಕ್ಕೊಳ್ಬೇಕು. ನೀವು ಬೇಕಾದರೆ ಬೆಲ್ಲ ಬೇಕಾದ್ರೂ ಹಾಕ್ಕೊಳ್ಬೋದು. ಸೊ ನಾನು ಸಕ್ಕರೆ ಹಾಕ್ತಾ ಇದ್ದೇನೆ. ಸಕ್ಕರೆ ಹಾಕಿ ತುಂಬ ಒಳ್ಳೆಯದಾಗುತ್ತೆ. ಆಮೇಲೆ ನಾನು ಹಾಕ್ತೇನೆ ಪೆಪ್ಪರ್ ಪೌಡರ್ ಹಾಕ್ತಾ ಇದ್ದೇನೆ. ಕಾಯಿ ಮೆಣಸಿದ್ದು ಪುಡಿ, ಕಾಯಿ ಮೆಣಸು ಅಲ್ವಾ, ಸೊ ಅದರ ಪುಡಿ ಹಾಕ್ತಾ ಇದ್ದೇನೆ. ಕಲರ್ ಚೇಂಜ್ ಆಗು ಅಷ್ಟರಲ್ಲಿ ಮಿಕ್ಸ್ ಮಾಡ್ತಾ ಇರಬೇಕು. ಕಲರ್ ಚೇಂಜ್ ಆಗುತ್ತೆ ನಿಮ್ಮದು ಅಷ್ಟೇ ತನಕ. ಅದೇ ಮಿಕ್ಸರ್ ಗ್ರೈಂಡರ್ಗೆ ನಾನು ಇವಾಗ ನೋಡಿ, ಇದು ಬಾಯ್ಲ್ ಆಗ್ತಾ ಇರಲಿ, ಗ್ಯಾಸನ್ನು ಸ್ಲೋ ಮೀಡಿಯಮ್ ಸೈಜಲ್ಲಿ ಇಟ್ಕೊಳ್ಳಿ. ಅದೇ ಮಿಕ್ಸರ್ ಗ್ರೈಂಡಿಗೆ ನಾನು ಇವಾಗ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಶುಂಠಿ, 2 ಕಾಯಿ ಮೆಣಸು ಮತ್ತು ಒಂದು 4-5 ಬೆಳ್ಳುಳ್ಳಿ ಹಾಕಿ ಗ್ರೈಂಡ್ ಮಾಡ್ತಾಯಿದ್ದೀನಿ. ನೋಡಿ, ಇದು ಪೂರಿ ನಾನು ರೆಡಿಮೇಡ್ ತಗೊಂಡು ಬಂದದ್ದು. ನೀವು ಬೇಕಾದರೆ ಮನೆಯಲ್ಲಿ ಮಾಡ್ಬೋದು. ಸೊ ಇದು ಪೂರಿ ಫ್ರೈ ಆಗಿದೆ. ಇದೆಲ್ಲ ನಾನು ನಿಮಗೆ ತೋರಿಸ್ತೀನಿ ಯಾವುದೆಲ್ಲ ಹಾಕ್ತಾ ಇದ್ದೇನೆ ಅಂತ. ನಾವೊಂದು ಜಾಗದಲ್ಲಿ ನೋಡಿ, ಇದಕ್ಕೆ ಮೊಸರು, ಇದಕ್ಕೆ ನಾನು ಸಕ್ಕರೆ ಹಾಕಿ ತುಂಬ ಒಳ್ಳೆಯಿಂದ ಮಿಕ್ಸ್ ಮಾಡ್ತಾ ಇದ್ದೇನೆ. ವಿಡಿಯೋ ಸ್ವಲ್ಪ ಫಾಸ್ಟ್ ಆಗಿದೇನೋ ಗೊತ್ತಿಲ್ಲ. ನಾನು ಪೂರಿ ಮನೆಯಲ್ಲಿ ಮಾಡಿದ್ದಲ್ಲ, ರೆಡಿಮೇಡ್ ಪೂರಿ ತಗೊಂಡು ಬಂದದ್ದು. ನೀವು ಮನೆಯಲ್ಲಿ ಮಾಡಬೇಕಾದ್ರೆ ನಾನು ನಿಮಗೆ ತೋರಿಸ್ತೇನೆ ಪೂರಿ ಯಾವುದಲ್ಲೇ ಮಾಡಬೇಕು, ತುಂಬ ಈಸಿ ಇದೆ. ಇದು ಮೊಸರಿಗೆ ನಾನು ಸಕ್ಕರೆಗೆ ತುಂಬ ಒಳ್ಳೆ ಮಿಕ್ಸ್ ಮಾಡ್ತಿದ್ದೇನೆ. ಮೊಸರು ತುಂಬ ಕೋಲ್ಡ್ ಇರಬೇಕು, ತುಂಬ ಕೋಲ್ಡ್ ಅಂದರೆ ತುಂಬ ಕೋಲ್ಡ್ ಇರಬೇಕು, ಆವಾಗನೇ ತುಂಬ ಟೇಸ್ಟಿ ಆಗುತ್ತೆ. ಪೂರಿಯನ್ನು ಈ ಥರ ಒಡ್ಕೊಳ್ಳಿ ಎಲ್ಲ ಪೂರಿಯನ್ನು.
ನನ್ನ ಮಗ ಫ್ರೈ ಮಾಡಿ ಕೊಟ್ಟ ಪೂರಿ ಎಲ್ಲ. ನಾವು ಸ್ವಲ್ಪ ಸ್ಮಾಲ್ ಪಿಕ್ನಿಕ್ ಮಾಡ್ತಾ ಇದ್ದೇವೆ ಮಕ್ಕಳೆಲ್ಲ ಸೇರಿಕೊಂಡು. ತುಂಬ ಮಕ್ಕಳಿದ್ದರು, ಎಲ್ಲ ಮಕ್ಕಳನ್ನು ವಿಡಿಯೋ ತೆಗಿಲಿಕ್ಕೆ ಆಗಲಿಲ್ಲ, ಯಾಕಂದರೆ ನಾಳೆ ಅವರು ಹೇಳೋದು ಬಾರ್ದಲ್ಲ ನಮ್ಮ ಮಕ್ಕಳನ್ನ ಯಾಕೆ ಯೂಟ್ಯೂಬಲ್ಲಿ ಹಾಕಿದರೆ ಅಂತ. ಸೊ ನನ್ನ ತಂಗಿನ ಮಕ್ಕಳದ್ದು ಮಾತ್ರ ವಿಡಿಯೋ ಹಾಕಿದೆ, ಮತ್ತು ನನ್ನ ಸಿಸ್ಟರ್ನವರೆಲ್ಲ ಇದ್ದರು. ಸೊ ನಾವು ಒಂದು ನಮ್ಮ ಮನೆ ಹತ್ತಿರನೇ ನಾನು ಕುತ್ಕೊಳ್ಳೋ ಪ್ಲೇಸಲ್ಲಿ ಬಂದು ಕುತ್ಕೊಂಡು ಮಾಡ್ತಾ ಇದ್ದೇವೆ ಸಾಯಂಕಾಲ. ತುಂಬ ಖುಷಿ ಆಯಿತು. ಮತ್ತು ನೇಬರ್ಸ್ ಎಲ್ಲ ಇದ್ದರು. ನೋಡಿ, ನಾನು ಅದರ ಒಳಗಡೆ ಒಂದು ಆಲೂಗಡ್ಡೆಯನ್ನು ಬಾಯ್ಲ್ ಮಾಡಿ ತಕೊಂಡು ಬಂದಿದ್ದೆ. ಆಲೂಗಡ್ಡೆ ಅದರ ಒಳಗೆ ಹಾಕ್ತಾ ಇದ್ದೇನೆ, ನೋಡ್ತಾ ಇದ್ದೀರಲ್ವ. ಆಲೂಗಡ್ಡೆ ಒಂದು ಬಾಯ್ಲ್ ಮಾಡಿ ಉಪ್ಪು ಹಾಕಿ ಬಾಯ್ಲ್ ಮಾಡಿದರೆ ಆಯಿತು. ಅದಕ್ಕೆ ಒಂದೊಂದು ತುಂಡು ಹಾಕಿದರೆ ಆಯಿತು. ನಾನು ಇದು ವಾಯ್ಸ್ ಮತ್ತೆ ಕೊಡ್ತಾ ಇದ್ದೇನೆ, ಆದರೂ ನನ್ನ ಮಗ ಹತ್ತಿರ ಇದ್ದಾನೆ. ಅದಕ್ಕೆ ಮತ್ತೆ ನಾನು ಸ್ವಲ್ಪ ನೀರುಳ್ಳಿ ಚಿಕ್ಕ ಚಿಕ್ಕ ತುಂಡು ಮಾಡಿದ್ದು ಹಾಕ್ತಾ ಇದ್ದೇನೆ. ನೀವು ಬೇಕಾದರೆ ಇದು ಚಿನ್ನಿ ಅಂತ ಹೇಳ್ತಾರಲ್ವ, ಅದನ್ನು ಬೇಕಾದರೆ ಬಾಯ್ಲ್ ಮಾಡಿ ಹಾಕ್ಬೋದು. ಬಟ್ ನಾನು ಮಾಡ್ತಾ ಇಲ್ಲ, ನಾನು ಸಿಂಪಲಾಗಿ ಮಾಡ್ತಾ ಇದ್ದೇನಲ್ವ. ಸೊ ಹಾಗೆ ಆಗಿ ನಾನೆಲ್ಲ ಹಾಕ್ತಾ ಇಲ್ಲ. ನೀರುಳ್ಳಿ ಕಟ್ ಮಾಡಿ ಹಾಕಿದೆ. ಈಗ ನಾನು ಅದರೊಳಗೆ ಮೊಸರು ಹಾಕ್ತಿದ್ದೇನೆ. ಮೊಸರಿಗೆ ಸಕ್ಕರೆ ಹಾಕಿ ನಾನು ಮಿಕ್ಸ್ ಮಾಡಿದ್ದೇನೆ ಒಳ್ಳೆಯಿಂದ. ನೀವು ಮೊಸರು ಕೋಲ್ಡ್ ಆಗಿರಬೇಕು. ನೀವು ಹಾಕುವ ಮುಂಚೆ ನೋಡ್ಕೊಳ್ಳಿ, ಇದು ಸಿಹಿ ಕರೆಕ್ಟ್ ಉಂಟಾ ಇಲ್ವಾ ಅಂತ. ಮೊಸರು ಎಷ್ಟು ಕೋಲ್ಡ್ ಇಡ್ತೀರ ಅಷ್ಟು ನಿಮ್ಮದು ದಹಿ ಪುರಿ ತುಂಬ ಟೇಸ್ಟ್ ಆಗುತ್ತೆ. ಮೊಸರನ್ನು ಕೋಲ್ಡ್ ಮಾಡ್ಕೊಳ್ಳಿ. ಅದರ ಒಳಗೆಲ್ಲ ಮೊಸರು ಹಾಕಿದರೆ ಆಯಿತು. ನಾನು ಮತ್ತದು ಕೊತ್ತಂಬರಿ ಸೊಪ್ಪು, ಕಾಯಿಮೆಣಸು, ಬೆಳ್ಳುಳ್ಳಿ, ಶುಂಠಿ ಪೇಸ್ಟ್ ಮಾಡಿದ್ದು ಅದರ ಮೇಲೆ ಹಾಕ್ತಾ ಇದ್ದೇನೆ. ಮತ್ತು ಇದು ಹುಳಿ ನೀರು ಹಾಕ್ತಾ ಇದ್ದೇನೆ. ಹುಳಿ ನೀರು ಅಷ್ಟೇ ಪರ್ಫೆಕ್ಟ್ ಆಗಿರಬೇಕು, ಉಪ್ಪು, ಹುಳಿ, ಸಿಹಿ ಎಲ್ಲ ಆವಾಗನೇ ಒಳ್ಳೆಯದಾಗೋದು. ನೋಡಿ, ಈ ಥರ ಹಾಕಿದರೆ ಆಯಿತು. ತುಂಬ ಟೇಸ್ಟಿ ಆಗುತ್ತೆ. ನಮ್ಮ ಮಕ್ಕಳಿಗೆ ಚಟಪಟ ಅಂತ ಹಸಿವಾದರೆ ಈ ಥರ ಮಾಡ್ಬೋದು. ನಾನು ಮಾಡಿಕೊಟ್ಟ ಮಕ್ಕಳಿಗೆ ಎಲ್ಲರಿಗೆ ತುಂಬ ಇಷ್ಟ ಆಯಿತು. ಮತ್ತು ಇದರ ಮೇಲೆ ಸೇಮಿಗೆ ಹಾಕಿದರೆ ಆಯಿತು. ಅಂಗಡಿಗೆ ಹೋಗಿ 70 ರೂಪಾಯಿ, ನಾನು ಮೊನ್ನೆ ತಿಂದೆ, ನನ್ನ ತಂಗಿಗೆ ತುಂಬ ಇಷ್ಟ, ಅವಳು ಹೋಗಿ ಅಲ್ಲಿ ತಿಂದಳು. 70 ರುಪೀಸ್ ಒಂದು ಪ್ಲೇಟಿಗೆ, ಅದು ಕೊರೋದು ಖಾಲಿ 5 ಪೂರಿ ಅಷ್ಟೇ. ಆದರೆ ಇದು ಮನೆಯಲ್ಲಿ ನಾವು ಈಸಿಯಾಗಿ ಮಾಡ್ಬೋದು, ತುಂಬ ಹೊಟ್ಟೆ ತುಂಬ ತಿನ್ಬೋದು, ತುಂಬಾ ಟೇಸ್ಟಿ ಆಗುತ್ತೆ. ನಾನು ಯಾವ ಥರ ಮಾಡಿದೆ ನೀವು ಸೇಮ್ ಅದೇ ಥರ ಮಾಡಿ. ತುಂಬ ಒಂದು ನೆನಪಿಟ್ಕೊಳ್ಳಿ, ಹುಳಿ ನೀರು ಕರೆಕ್ಟಾಗಿ ನೋಡ್ಕೊಳ್ಳಿ, ಮೊಸರು ತುಂಬ ಕೋಲ್ಡ್ ಆಗಿರಬೇಕು ಅಷ್ಟೇ. ಪೂರಿ 30 ರೂಪಾಯಿ ಪ್ಯಾಕೆಟ್, ಅದರಲ್ಲಿ 60 ಪೂರಿ ಅಂತ ಇತ್ತು. ಸೊ ಮನೆಯಲ್ಲಿ ನೀವು ಪೂರಿ ಮಾಡ್ಬೋದು, ಸೋಜಿ ಪೂರಿ ಇಲ್ಲದ್ರೆ ಅಕ್ಕಿದು ಪೂರಿ ಮಾಡ್ಬೋದು. ನಾನು ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿದೆ, ಮಕ್ಕಳು ಹಸಿವೆ ಆಗ್ತಾ ಉಂಟಂತ ಹೇಳಿದೆ. ಅದಕ್ಕೆ ನೋಡಿ ಎಲ್ಲ ತಿಂದು ಖಾಲಿ ಆಗ್ತಾ ಬಂತು. ಇವಾಗ ಎಲ್ಲ ಮಕ್ಕಳೆಲ್ಲ ಇದ್ದರು.
ಸೊ ಎಲ್ಲ ರೆಡಿ ಮಾಡ್ತಾ ತಿಂತಾ ಎಲ್ಲ ಇದ್ದೇವೆ. ಎಲ್ಲ ಖಾಲಿ ಆಯಿತು, ನೋಡ್ತಾ ಇದ್ದೀರಲ್ವ? <laughs> ಫಾತಿಮಾ ತಿಂತಾ ಇದ್ದಾಳೆ. ಎಲ್ಲ ತಿಂದು ನೋಡಿ, ಇದು ಪ್ಲೇಸಲ್ಲಿ ಕುತ್ಕೊಂಡು ನಾವು ಸ್ಮಾಲ್ ಪಿಕ್ನಿಕ್ ಮಾಡಿದ್ದು. ನನ್ನ ವಿಡಿಯೋ ಇಷ್ಟ ಆದರೆ ಶೇರ್ ಮಾಡಿ.